Hi guys, welcome to Come on.
ನಮಸ್ಕಾರ. ಇವತ್ತು daily vlog ಇದು, daily vlog series ಇದು ಡೇ ಟು. ಇವತ್ತು ನಾನು ಈ ವಿಡಿಯೋದಲ್ಲಿ ಉಂಟಲ್ಲ ನನ್ನ first job experience ಬಗ್ಗೆ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ಇವತ್ತು ನಾನು ನನ್ನ ಬಹರೈನ್ನಲ್ಲಿ ಸಿಕ್ಕ first job experience ಬಗ್ಗೆ ಮಾತಾಡ್ತೀನಿ. ಹಾಗೆಯೇ ಯಾವ ಜಾಬ್ ರೋಲ್ ನಾನು ನನಗೆ ಸಿಕ್ಕಿದ್ದು, ಅದಕ್ಕೆ ಸಿಕ್ಕ ಸ್ಯಾಲ್ರಿ ಮತ್ತು ಅದರ ಜಾಬ್ ಡಿಸ್ಕ್ರಿಪ್ಷನ್ ಬಗ್ಗೆ ಎಲ್ಲ ನಾನು ಈ ವಿಡಿಯೋದಲ್ಲಿ ನಿಮಗೆ ಹೇಳ್ತೀನಿ. ಹಾಗಾದರೆ ಬನ್ನಿ, ಇವತ್ತಿನ ವಿಡಿಯೋನ ನಾವು ಸ್ಟಾರ್ಟ್ ಮಾಡುವ. ನಾನು ಬಹರೈನ್ಗೆ ಬಂದದ್ದು ಟೂ ತೌಸಂಡ್ ಫೋರ್ಟೀನಲ್ಲಿ ನಾನು ಬಹರಿನ್ಗೆ ಬಂದೆ. ಆಲ್ಮೋಸ್ಟ್ ಇವಾಗ ಒಂದು ಲೆವೆನ್ ಇಯರ್ಸ್ ಆಯಿತು. ಬಹರೈನ್ಗೆ ನಾನು ಪೋಸ್ಟ್ ಗ್ರ್ಯಾಜುಯೇಷನ್ ಮಾಡಿ ಬಂದದ್ದು, M B A in H R ಮಾಡಿ ಆಮೇಲೆ ನಾನು ಇಲ್ಲಿಗೆ ಬಂದದ್ದು. ನಾನು ಅಂದ್ಕೊಂಡೆ ಬಹರಿನಲ್ಲಿ ತುಂಬ ಜಾಬ್ ಆಪರ್ಚುನಿಟೀಸ್ ಇರುತ್ತೆ, ಎಚ್ ಆರ್ ಅಲ್ಲ, ಎಚ್ ಆರ್ ಅಂತೂ ಇರಬಹುದು ಅಂತ ಅಂದ್ಕೊಂಡಿದ್ದೆ. ಬಟ್ ಏನಾಯ್ತಂದರೆ, ನಾನು ಬಹರೈನ್ಗೆ ಬಂದಾಗ ನಾನಿಲ್ಲಿ ಜಾಬ್ ಸರ್ಚ್ ಮಾಡಲಿಕ್ಕೆ ಸ್ಟಾರ್ಟ್ ಮಾಡಿದೆ. ಫಸ್ಟಿಗೆ ನಾನು ರೆಫರೆನ್ಸ್ ಥ್ರೂ, ಆಮೇಲೆ ರೆಫರೆನ್ಸ್ ಅಂದರೆ friends and family reference through ನಾವು ಜಾಬ್ ಸರ್ಚ್ ಮಾಡಲಿಕ್ಕೆ ಸ್ಟಾರ್ಟ್ ಮಾಡಿದ್ವಿ. ಬಟ್ ತುಂಬ ಸರ್ಚ್ ಮಾಡಿದರೂ ಉಂಟಲ್ಲ, ಜಾಬ್ ನನಗೆ ಸೂಟ್ ಆಗುವಂತಹ ಜಾಬ್ ನನಗೆ ಸಿಗಲಿಲ್ಲ. ಎಲ್ಲರೂ ಏನು ಕೇಳ್ತಾ ಇದ್ರು ಅಂದರೆ ಎಕ್ಸ್ಪೀರಿಯನ್ಸ್ ಕೇಳ್ತಾ ಇದ್ರು. ನಾನು ಆಗ ತಾನೇ ಎಂ ಬಿ ಎ ಮುಗಿಸಿ ನಾನು ಬಹರಿನ್ಗೆ ಬಂದದ್ದಲ್ಲ, ಸೊ ನನಗೆ ಎಕ್ಸ್ಪೀರಿಯನ್ಸ್ ಇರಲಿಲ್ಲ. ನಾನು ಫ್ರೆಶರ್, ಝೀರೋ ಎಕ್ಸ್ಪೀರಿಯನ್ಸ್. ಊರಲ್ಲಿ ಕೂಡ ಗೊತ್ತುಂಟಲ್ಲ ನಿಮಗೆ, ಎಕ್ಸ್ಪೀರಿಯನ್ಸ್ ಎಕ್ಸ್ಪೀರಿಯನ್ಸ್ ಕೇಳ್ತಾರೆ ಅಂತ. ಎಂ ಬಿ ಎ ಮುಗಿಸಿದ ಎಂ ಬಿ ಎ ಮುಗಿಸಿದ ತಕ್ಷಣ ನಾನು ಇಲ್ಲಿಗೆ ಬಂದಿದ್ದೆ. ಅವರ ಇಂಟರ್ನ್ಶಿಪ್ ಎಕ್ಸ್ಪೀರಿಯನ್ಸನ್ನೆಲ್ಲ ಕೌಂಟ್ ಮಾಡೋದಿಲ್ಲ ಇಲ್ಲಿ. ಅವರಿಗೆ ಉಂಟಲ್ಲ ಪ್ರಾಪರ್ ಎಕ್ಸ್ಪೀರಿಯನ್ಸ್ ಬೇಕು, ಜಾಬ್ ಎಕ್ಸ್ಪೀರಿಯನ್ಸ್. ಅದು ನನ್ನ ಹತ್ರ ಇರಲಿಲ್ಲ ಎಚ್ ಆರ್ ಫೀಲ್ಡಲ್ಲಿ. ಮತ್ತು ಇಲ್ಲಿಯ ಎಚ್ ಆರ್ ಇದು ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ಸ್ ತುಂಬಾ ಉಂಟಲ್ಲ ಡಿಫ್ರೆಂಟ್ ಆಗಿ ಉಂಟು ನಮ್ಮ ಇಂಡಿಯನ್ ಇಂಡಿಯಾಗೆ ಕಂಪೇರ್ ಮಾಡಿದರೆ. ಯಾಕಂದರೆ ಇಲ್ಲಿದು L M R A rules ನಮಗೆ ಗೊತ್ತಿರಬೇಕು, ಗೋಸಿಯಲ್ಲಿ ಹೇಗೆ ಎಂಟರ್ ಮಾಡೋದು ಅದೆಲ್ಲ ತುಂಬ ಉಂಟು ಪ್ರಾಸೆಸ್ ಎಲ್ಲ, ಅದೆಲ್ಲ ಗೊತ್ತಿರಬೇಕು. ಬಟ್ ನಾನು ಫ್ರೆಷರ್ ಎಲ್ಲ, ನನಗೆ ಅದರ ಬಗ್ಗೆ ಝೀರೋ ನಾಲೆಜ್ ಇತ್ತು, ಝೀರೋ ನಾಲೆಜ್. ನನ್ನ ಹಸ್ಬೆಂಡ್ ಸ್ವಲ್ಪ ಇಂಟರ್ವ್ಯೂಸ್ಗೆಲ್ಲ ಹೋಗುವಾಗ ಹೇಳಿಕೊಡ್ತೇನೆ ಅಂತ ಹೇಳಿದರು. ಬಟ್ ಅಂಥ ಅಪರ್ಚುನಿಟಿ ಯಾವತ್ತೂ ಸಿಗಲಿಲ್ಲ ನನಗೆ. ಎಚ್ ಆರ್ ಇಂಟರ್ವ್ಯೂ ಕೊಡುವ ಕೊಡುವಂತಹ ಅಪರ್ಚುನಿಟಿ ನನಗೆ ಸಿಗಲಿಲ್ಲ ಇಲ್ಲಿ. ಸಿಕ್ಸ್ ಮಂತ್ಸ್ ಹಾಗೇನೆ ಹೋಯಿತು. ಫ್ರೆಂಡ್ಸ್ ಮತ್ತು ಫ್ಯಾಮಿಲೀಸ್ ಇವರ ರೆಫರೆನ್ಸ್ ಥ್ರೂವೇ ಜಾಬ್ ಸರ್ಚ್ ಮಾಡುವ ಅಂತ ನಾವು ಟ್ರೈ ಮಾಡ್ತಾ ಇದ್ವಿ, ಬಟ್ ಸಕ್ಸಸ್ ಆಗಲಿಲ್ಲ. ಆಮೇಲೆ ಏನಾಯ್ತಂದರೆ, ಇಲ್ಲಿ ಬಹರೈನಲ್ಲಿ ಉಂಟಲ್ಲ ಜಾಬ್ ಪೋರ್ಟಲ್ಸ್ ಥ್ರೂ ನಾವು ಜಾಬ್ ಸರ್ಚ್ ಮಾಡಲಿಕ್ಕೆ ನಾನು ಸ್ಟಾರ್ಟ್ ಮಾಡಿದೆ. ಕೆಲವೊಂದು ಅಪರ್ಚುನಿಟೀಸ್ ಎಲ್ಲ ಬಂತು, ಅದು ಸೇಲ್ಸ್ಗೆ ನನಗೆ ಬಂದದ್ದು ಕಾಲ್ಸ್ ಎಲ್ಲ ಬಂತು. ಅದಕ್ಕೋಸ್ಕರ ನಾನು ರಿಜೆಕ್ಟ್ ಮಾಡ್ತಾ ಇದ್ದೆ. ನನಗೆ ಸೇಲ್ಸ್ ಫೀಲ್ಡ್ಗೆ ಹೋಗ್ಲಿಕ್ಕೆ ಇರಲಿಲ್ಲ, ಅದಕ್ಕೋಸ್ಕರ ನಾನು ಅದನ್ನು ರಿಜೆಕ್ಟ್ ಮಾಡ್ತಾ ಇದ್ದೆ. ಬಹರಿನ್ನ ಜಾಬ್ ಪೋರ್ಟಲ್ಸ್ ಉಂಟಲ್ಲ, ಆವಾಗ ನಾನು ಯೂಸ್ ಮಾಡಿದ್ದು ಎಕ್ಸ್ಪ್ಯಾಟ್ರಿಯೇಟ್ ಬಹರಿನ್ ಅಂತ. ಅದರಲ್ಲಿ ತುಂಬ ಜಾಬ್ ಆಪರ್ಚುನಿಟೀಸ್ ಎಲ್ಲ ಬರುತ್ತೆ. ಇವಾಗ ಫ್ರೆಶರ್ಸ್ನವರಿಗೆಲ್ಲ ಉಂಟಲ್ಲ, ಅಂದರೆ ಎಂಟ್ರಿ ಲೆವೆಲ್ ಜಾಬ್ಸ್ಗೆಲ್ಲ ಉಂಟಲ್ಲ, ಜಾಬ್ ಅಪರ್ಚುನಿಟೀಸ್ ತುಂಬಾ ಉಂಟು. ಸೀನಿಯರ್ ಲೆವೆಲ್ ಎಲ್ಲ ತುಂಬ ಕಡಿಮೆ. ಸೀನಿಯರ್ ಲೆವೆಲ್ ನಿಮಗೆ ಬೇಕಿದ್ದರೆ ಇವಾಗೆಲ್ಲ ಲಿಂಕ್ಡ್ ಇನ್, ಆವಾಗ ನಂಗೆ ಗೊತ್ತಿಲ್ಲ, ಯಾಕಂದರೆ ನಾನು ಯೂಸ್ ಮಾಡಿದ್ದು ಜಾಬ್ ಪೋರ್ಟಲ್ ಎಕ್ಸ್ಪ್ಯಾಟ್ರಿಯೇಟ್. ಬಟ್ ಇವಾಗ ನಿಮಗೆ ಎಕ್ಸ್ಪ್ಯಾಟ್ರಿಯೇಟ್ ಬಹರಿನ್ ಉಂಟು, ಮತ್ತು ಇಂಡೀಡ್ ಬಹರಿನ್ ಅಂತ ಉಂಟು. ಅದೆಲ್ಲ ಜಾಬ್ ಪೋರ್ಟಲ್ಸ್ ನಾನು ನಾವು ಯೂಸ್ ಮಾಡ್ಬೋದು. ಬಟ್ ಇಲ್ಲಿ ಗಲ್ಫ್ ಕಂಟ್ರೀಸ್ನಲ್ಲಿ ಉಂಟಲ್ಲ, ರೆಫರೆನ್ಸ್ ಅನ್ನು ಜಾಸ್ತಿ ಪ್ರಿಫರ್ ಪ್ರಿಫರ್ ಮಾಡಿರ್ತಾರೆ. ಯಾಕಂದರೆ ಅವ್ರದ್ದು ಪ್ರೆಸೆಂಟ್ ಎಂಪ್ಲಾಯೀಸ್ ಇರ್ತಾರಲ್ಲ, ಅವರಿಗೆ ಬರುವಾಗಂತಹ ಕ್ಯಾಂಡಿಡೇಟ್ ಬಗ್ಗೆ ಎಲ್ಲ ಇನ್ಫಾರ್ಮೇಷನ್ ಗೊತ್ತಿರುತ್ತೆ. ಅದಕ್ಕೋಸ್ಕರ ಅವರು ರೆಫರೆನ್ಸನ್ನು ಪ್ರಿಫರ್ ಮಾಡ್ತಾರೆ. ಯಾಕಂದರೆ ಅವರಿಗೆ ವೀಸಾ ಕೊಡಬೇಕು, ಅಕೊಮಡೇಷನ್ ಕೊಡಬೇಕು, ಇದೆಲ್ಲ ಪ್ರೋಸೆಸ್ಸಲ್ಲಿ ಇರುತ್ತಲ್ಲ, ಅದಕ್ಕೋಸ್ಕರ. ಹೀಗೇನೆ ಸರ್ಚ್ ಮಾಡ್ತಾ ಇದ್ದಲ್ಲ, ಒಂದು ಒನ್ ಮಂತಲ್ಲಿ ನಂಗೊಂದು ಕಾಲ್ ಬಂತು ಎಕ್ಸಿಕ್ಯೂಟಿವ್ ಅಸಿಸ್ಟೆಂಟ್ ಅನ್ನೋ ಜಾಬ್ ರೋಲ್ಗೆ. ನಂಗೆ ಕೂಡ ಇಂಟ್ರೆಸ್ಟ್ ಆಯಿತು, ಒಂದು ಡಿಫ್ರೆಂಟ್ ಜಾಬ್ ರೋಲ್ ಅಲ್ವಾ, ಟ್ರೈ ಮಾಡುವ ಅಂತ. ಹಾಗೆಯೇ ಅವರು ಇಂಟರ್ವ್ಯೂಗೆ ಕಾಲ್ ಮಾಡುವಾಗೆಲ್ಲ ಲೊಕೇಶನ್ ಎಲ್ಲ ಹೇಳಿದರು. ಅದು ಆ ಲೊಕೇಶನ್ ಉಂಟಲ್ಲ, ಆ ಬಿಲ್ಡಿಂಗ್ ವಾಕೇಬಲ್ ಡಿಸ್ಟೆನ್ಸಲ್ಲಿ ಇತ್ತು. Five minutes away from our building, ನಮ್ಮ ಬಿಲ್ಡಿಂಗಿಂತ ಐದು ನಿಮಿಷ ಉಂಟಲ್ಲ ದೂರದಲ್ಲಿತ್ತು. ಓ, ನಮಗೆ ತುಂಬ ಖುಷಿ ಆಯಿತು, ಇಷ್ಟು ಹತ್ತಿರದಲ್ಲಿ ಜಾಬ್ ಉಂಟು. ಜಾಬ್ ರೋಲ್ಸ್ ಎಲ್ಲ ಬರೆದಿದ್ರಲ್ಲ, ತುಂಬಾ ಪ್ರೊಫೆಷ್ನಲ್ ಆಗಿ ಚೆನ್ನಾಗಿ ಬರೆದಿದ್ರು. ಎಂತ ಅಂತ ಹೇಳೋದು, ತುಂಬ ಜಾಬ್ ರೋಲ್ಸ್ ಅದರಲ್ಲಿ ನನಗೆ ಕರೆಕ್ಟಾಗಿ ಇವಾಗ ನೆನಪಿಲ್ಲ ಅದರಲ್ಲಿ ಏನು, ಬಟ್ ಆಫೀಸಲ್ಲಿ ಡ್ಯೂಟಿ ಮತ್ತು ಡೇಟಾ ಬೇಸ್ ಮೇಂಟೈನ್ ಮಾಡಲಿಕ್ಕೆ ಇದೆಲ್ಲ ಬರೆದಿದ್ರು. ಸೊ ನಾನು ಅಂದ್ಕೊಂಡೆ ಹೋಗುವ, ಇಂಟರ್ವ್ಯೂ ಕೊಟ್ಟು ಬರುವ, ಆಮೇಲೆ ನೋಡುವ ನೆಕ್ಸ್ಟ್ ಮತ್ತೆ ಮತ್ತೆದು ಮತ್ತೆ ಅಲ್ವಾ, ಅದಕ್ಕೋಸ್ಕರ. ಸೊ ನಾನು ಜಾಬ್ ಇಂಟರ್ವ್ಯೂಗೆ ಹೋದೆ. ಆಫೀಸೆಲ್ಲ ಚೆನ್ನಾಗಿತ್ತು. ಒಂದು ದೊಡ್ಡ ಆಫಿ ಎಂತ ಹೇಳ್ತಾರೆ, ಒಂದು ದೊಡ್ಡ ಪ್ರಾಜೆಕ್ಟರ್ ರೂಮ್ ಇತ್ತು. ಆಮೇಲೆ ಮ್ಯಾನೇಜರ್ ಇದು ಆಫೀಸ್ ಇತ್ತು, ಆಮೇಲೆ ಎಚ್ ಆರ್ ಆಫೀಸಲ್ಲಿ ಇತ್ತು, ಚೆನ್ನಾಗಿತ್ತು. ಆಮೇಲೆ ಫಸ್ಟ್ಗೆ ಇಲ್ಲಿ ನಮ್ಮ ಊರಲ್ಲಿ ನೋಡಿ ಹೇಗೆ ಗ್ರೂಪ್ ಡಿಸ್ಕಷನ್, ಆಮೇಲೆ ರಿಟನ್ ಟೆಸ್ಟ್, ಆಮೇಲೆ ಪರ್ಸ್ನಲ್ ಇಂಟರ್ವ್ಯೂ ಹೀಗೆಲ್ಲ ಉಂಟಲ್ಲ, ಹಾಗೆಲ್ಲ ಇಲ್ಲಿ ಇರಲಿಲ್ಲ. ಇಲ್ಲಿ ಡೈರೆಕ್ಟ್ ಉಂಟಲ್ಲ ಎಚ್ ಆರ್ ಜೊತೆಗೆ ಪರ್ಸ್ನಲ್ ಇಂಟರ್ವ್ಯೂ ಇತ್ತು. ಫಸ್ಟ್ ರೌಂಡಲ್ಲಿ ನಾನು ಸೆಲೆಕ್ಟ್ ಆದೆ. ಆಮೇಲೆ ಅವರದ್ದು ಜಿ ಎಮ್ ಜನರಲ್ ಮ್ಯಾನೇಜರ್ ಉಂಟಲ್ಲ, ಅವರ ಜೊತೆಗೆ ಇಂಟರ್ವ್ಯೂ ಇತ್ತು. ಅಲ್ಲಿ ಕೂಡ ನಾನು ಮೋಸ್ಟ್ ಪ್ರೊಬಾಬ್ಲಿ ಸೆಲೆಕ್ಟ್ ಆಗಿದ್ದೆ ಅಂತ ಅಂದ್ಕೊಳ್ತಿದ್ದೇನೆ. ಅದಕ್ಕೋಸ್ಕರ ನನಗೆ ನೆಕ್ಸ್ಟ್ ಕಾಲ್ ಬಂದಿರಬೇಕಲ್ಲ, ಹಾಗಾಗಿ ನಾನು ಇವಾಗಲೇ ಹೇಳ್ತಿದ್ದೇನೆ ಸೆಲೆಕ್ಟ್ ಆದೆ. ಸೊ ಒಂದು ನೆಕ್ಸ್ಟ್ ಡೇ ಮಾರ್ನಿಂಗ್ಗೆ ನನಗೆ ಕಾಲ್ ಬಂತು, ನೀವು ಈ ಜಾಬ್ ರೋಲ್ಗೆ, ಎಕ್ಸಿಕ್ಯೂಟಿವ್ ಅಸಿಸ್ಟೆಂಟ್ ಜಾಬ್ ರೋಲ್ಗೆ ನೀವು ಸೆಲೆಕ್ಟ್ ಆಗಿದ್ದೀರಾ, ನೀವು ನಾಳೆನೇ ನಮ್ಮದು ಟ್ರೈನಿಂಗ್ ಎಲ್ಲ ಕೊಡ್ತಾರೆ, ಅದಕ್ಕೋಸ್ಕರ ನೀವು ನಾಳೆನೇ ಟ್ರೈನಿಂಗ್ಗೆ ಬರಬೇಕಂತ. ಟ್ರೈನಿಂಗ್ ಎಕ್ಸಿಕ್ಯೂಟಿವ್ ಅಸಿಸ್ಟೆಂಟ್ ಅಂತ ಜಾಬ್ ರೋಲಲ್ಲಿ ಪಡೆದಿದ್ದಾರೆ, ಅದರಲ್ಲಿ ಹೇಳಿದ್ದಾರೆ ಆಫೀಸ್ ಡ್ಯೂಟಿ ಅಂತ. ಬಟ್ ಟ್ರೈನಿಂಗ್ ನಾನು ಅಂದ್ಕೊಂಡೆ ಹ್ಯಾಂಡ್ ಓವರ್ ಪ್ರಾಸೆಸ್ ಇರ್ಬೋದು, ಕರೆಂಟ್ ಎಂಪ್ಲಾಯಿಯಿಂದ ನಾನು ಹೊಸ ಎಂಪ್ಲಾಯಿಗೆ, ನ್ಯೂ ಎಂಪ್ಲಾಯಿಗೆ ಹ್ಯಾಂಡ್ ಓವರ್ ಪ್ರಾಸೆಸ್ ಇರ್ಬೋದು, ಅದಕ್ಕೋಸ್ಕರ ನಾಳೆನೇ ಬನ್ನಿ ಅಂತ ಕರೀತಾ ಇದ್ದಾರೆ ಅಂತ. ನೆಕ್ಸ್ಟ್ ಡೇ ಮಾರ್ನಿಂಗ್ ನಾನು ಹೋದೆ. ಅಲ್ಲಿ ಒಂದು ಮೀಟಿಂಗ್ ರೂಮ್ ಇತ್ತು. ಮೀಟಿಂಗ್ ರೂಮಲ್ಲಿ ಒಂದು ನಾಲ್ಕೈದು ಜನರು ಇದ್ದರು, ನಾಲ್ಕೈದು ನನ್ನ ಥರನೇ ನಾಲ್ಕೈದು ಕ್ಯಾಂಡಿಡೇಟ್ಸ್ ಇದ್ದರು, ಸಿಲೆಕ್ಟೆಡ್ ಕ್ಯಾಂಡಿಡೇಟ್ಸ್. ಓಕೆ, ಪ್ರತಿಯೊಬ್ಬರ ಹತ್ರ ಬಂದು ಒಬ್ರೊಬ್ರು ಮೆಂಟರ್ ಥರ ಕೂತ್ಕೊಳ್ತಾರೆ. ಅಂದರೆ ನನ್ನ ಹತ್ರ ಒಬ್ಳು ಪ್ರೆಸೆಂಟ್ ಎಂಪ್ಲಾಯಿ ಇದ್ದಾರಲ್ಲ ಅವರು ಕೂತ್ಕೊಂಡ್ರು. ಹಾಗೆಯೇ ಪ್ರತಿಯೊಬ್ಬರು ಕೂಡ ಐದು ಮಂದಿಗೆ ಐದು ಜನ ಟೋಟಲ್. ನಾವಿವಾಗ ಮೀಟಿಂಗ್ ರೂಮಲ್ಲಿ ಟೆನ್ ಮೆಂಬರ್ಸ್ ಇದ್ವಿ. ಆಮೇಲೆ ಎಕ್ಸ್ಪ್ಲೇನ್ ಮಾಡಲಿಕ್ಕೆ ಸ್ಟಾರ್ಟ್ ಮಾಡ್ತಾರೆ ನಮ್ಮ ಜಾಬ್ ಅಂದರೆ ಜಾಬ್ ಟೈಮಿಂಗ್ಸ್ ಮಾರ್ನಿಂಗ್ ಏಯ್ಟ್ ಓ ಕ್ಲಾಕಿಂದ ಫೈವ್ ಓ ಕ್ಲಾಕ್ ತನಕ ನಿಮಗೆ ಜಾಬ್. ಆಮೇಲೆ ಹೇಳ್ತಾರೆ ನಿಮಗೆ ಟಾರ್ಗೆಟ್ ಕೊಡ್ತೇವೆ, ನೀವು ದಿವಸದಲ್ಲಿ ಒಂದು ಇಷ್ಟು ಸೆಟ್ ಟಾರ್ಗೆಟ್ ಅಂತ ಉಂಟು, ಅದನ್ನು ನೀವು ಕಂಪ್ಲೀಟ್ ಮಾಡಬೇಕಂತ. ಹಾಂ, ಜಾಬ್ ರೋಲ್ ಎಕ್ಸ್ಪ್ಯಾಟ್ರೇಟಲ್ಲಿ ಎಕ್ಸ್ಪ್ಯಾಟ್ರೇಟ್ ಅಲ್ಲಿ ಉಂಟಲ್ಲ, ಅದರಲ್ಲಿ ಬರ್ದದ್ದು job role completely different, but ಇಲ್ಲಿ ಹೇಳ್ತಾ ಇರುವ ಜಾಬ್ ರೋಲ್ ಕಂಪ್ಲೀಟ್ಲಿ ಡಿಫ್ರೆಂಟ್. ನನಗೆ ಅಂತೂ ಅಲ್ಲಿ ಸಡನ್ ಆಗಿ ಶಾಕ್ ಆಯ್ತು, ಇದೇನು ಸೇಲ್ಸ್ ಥರ ಹೇಳ್ತಾ ಇದ್ದಾರಲ್ಲ, ಏನೋ ಒಂದು ಸೇಲ್ ಮಾಡುವ ಥರ ಹೇಳ್ತಾ ಇದ್ದಾರಲ್ಲ ಅಂತ. ಓಕೆ, ಪರವಾಗಿಲ್ಲ, ಹೇಗೂ ಇವತ್ತು ಫಸ್ಟ್ ಡೇ ಅಲ್ವಾ, ಟ್ರೈನಿಂಗ್ಗೆ ಬರಲಿಕ್ಕೆ ಹೇಳಿದಲ್ಲ, ನೋಡುವ ಅಂತ. ಸೊ ಕಾಮಲ್ಲಿ ಕೂತಿದ್ದೆ. ನೆಕ್ಸ್ಟ್ ಅವ್ರು ಹೇಳ್ತಾರೆ, ನಾವು ಜಾಸ್ತಿ ಹೇಳೋದಿಲ್ಲ, ಬಟ್ ನಿಮ್ಮ ಜೊತೆ ಕೂತ ಮೆಂಟರ್ ಉಂಟಲ್ಲ, ಈ ಜಾಬ್ ಬಗ್ಗೆ ನಿಮಗೆ ಎಕ್ಸ್ಪ್ಲೇನ್ ಮಾಡ್ತಾರೆ ಅಂತ. ಓಕೆ, ಇವಾಗ ನೀವು ಆ ಮೆಂಟರ್ ಜೊತೆ ನೀವು ಅವರ ಜೊತೆ ಹೋಗಬೇಕು ಅಂತ. ಹ್ಮ್ ಇಲ್ಲಿ ಜಾಬ್ ಲೊಕೇಶನ್ ಆಫೀಸ್ ಅಂತ ಇತ್ತು, ಆಫೀಸ್ ಒಳಗಡೆ ಡ್ಯೂಟಿ ಅಂತ ಇತ್ತು. ಬಟ್ ಇಲ್ಲಿ ಹೇಳ್ತಾ ಇದ್ದಾರೆ ಅವರ ಜೊತೆ ನಾವು ಹೋಗಬೇಕು ಅಂತ. ಆಮೇಲೆ ನನ್ನ ಹಸ್ಬೆಂಡ್ ನನ್ನನ್ನು ಜಸ್ಟ್ ಡ್ರಾಪ್ ಮಾಡಿ ಹೋಗಿದ್ರು. ಆಮೇಲೆ ನನ್ನ ಹಸ್ಬೆಂಡ್ಗೆ ಕಾಲ್ ಮಾಡಿ ಹೇಳಿದೆ, ಹೀಗೆ ಹೇಳ್ತಾ ಇದ್ದಾರೆ ನಾವು ಅವ್ರ ಜೊತೆ ಹೋಗಬೇಕು ಅಂತ. ಅದಕ್ಕೆ ಅವ್ರು ಹೇಳಿದರು, ಓಕೆ ಟ್ರೈ ಮಾಡು, ಮೇ ಮೇ ಬಿ ಅದು ಆಫೀಸ್ ಇರಲಿಕ್ಕಿಲ್ಲ, ಬೇರೆ ಕಡೆ ಆಫೀಸ್ ಉಂಟಾ ಅಂತ ಅವರು ಅವರ ಜೊತೆ ಹೋಗು ಅಂತ ಹೇಳಿದ್ರು. ಹುಡುಗಿ ಅಲ್ವಾ, ಹೋಗ್ಬೋದಲ್ವಾ, ಅದಕ್ಕೋಸ್ಕರ. ಆಮೇಲೆ ಅವಳು ಕಾರಲ್ಲಿ ಕುತ್ಕೊಂಡಾದ್ಮೇಲೆ ಹೇಳಿದ್ಲು, ನಾವು ಇವಾಗ ಒಂದು ಕಡೆಗೆ ಹೋಗ್ತಾ ಇದ್ದೇವೆ, ನಮಗೆ ಇಲ್ಲಿ ಬುಕ್ಸ್ ಕೊಟ್ಟಿದ್ದಾರೆ, ಬುಕ್ಸ್ ಯಾವುದು ಕೊಡ್ತಾ, ಆಕ್ಸ್ಫೋರ್ಡ್ ಇದು ಡಿಕ್ಷನರಿ, ಆಕ್ಸ್ಫರ್ಡ್ ಡಿಕ್ಷನರಿಯನ್ನು ನಾವು ಸೆಲ್ ಮಾಡಬೇಕು. ಹಾಗೆಯೇ ಡಿಫ್ರೆಂಟ್ ಬುಕ್ಸ್ ಎಲ್ಲ ಇತ್ತು, ನಂಗೆ ಗೊತ್ತಿಲ್ಲ, ನನಗೆ ನಾನು ಎನ್ಸೈಕ್ಲೋಪೀಡಿಯಾ ಅದನ್ನು ನಾವು ಸೆಲ್ ಮಾಡಲಿಕ್ಕೆ ಇತ್ತು. ಅದಕ್ಕೆ ನಾವಿವಾಗ ಹೋಗುವ, ನಾನೊಂದು ಪರ್ಟಿಕ್ಯುಲರ್ ನನಗೆ ಲೊಕೇಶನ್ ಉಂಟು, ನಾವು ಅಲ್ಲಿ ಆ ಲೊಕೇಶನ್ಗೆ ಹೋಗಬೇಕು, ಅಲ್ಲಿ ನಾವು ಸೆಲ್ ಮಾಡಬೇಕು ಅಂತ. ಓಕೆ, ನಾನು ಅಂದ್ಕೊಂಡೆ ಕಂಪನೀಸ್ ಇರ್ಬೋದು, ಕಂಪನೀಸ್ ಆಲ್ರೆಡಿ ನಮಗೆ ಆರ್ಡರ್ ಕೊಟ್ಟಿದ್ದಾರೆ, ನಾವು ಅದನ್ನು ಜಸ್ಟ್ ಡೆಲಿವರ್ ಮಾಡಲಿಕ್ಕೆ ಹೋಗೋದಂತ. ಅವಳು ಗಾಡಿಯಲ್ಲಿ ಹೋಗೋಕುಂಟಲ್ಲ, ಅವಳ ಬಗ್ಗೆನೇ ಗುಣಗಾನ ಮಾಡ್ತಾ ಇದ್ಲು. ಲೈಕ್ ನಾನು ಈ ಕಂಪನಿಗೆ ಬಂದ ಮೇಲೆ ಉಂಟಲ್ಲ ನಾನು ತುಂಬ ಉದ್ಧಾರ ಆದೆ, ನನ್ನ ಫ ನನ್ನ ಬಳಿ ಏನಿರಲಿಲ್ಲ, ಬಟ್ ನಾನು ಇಲ್ಲಿಗೆ ಬಂದ ಮೇಲೆ ಉಂಟಲ್ಲ ತುಂಬಾ ಉದ್ಧಾರ ಆದೆ, ನನ್ನ ಬಳಿ ಗಾಡಿ ಕೂಡ ಇರಲಿಲ್ಲ, ಇವಾಗ ನನ್ನ ಹತ್ರ ಗಾಡಿ ಉಂಟು, ನಾನೇ ಮನೆಗೆ ಎಲ್ಲ ರೆಂಟ್ ಕೊಡ್ತೇನೆ, ನನ್ನ ಮಕ್ಕಳಿಗೆ ಕೂಡ ನಾನೇ ಕಲಿಸ್ತೇನೆ, ಹಾಗೆಲ್ಲ ತುಂಬ ಬಿಡ್ತಾಯಿದ್ಲು. ವಾವ್, ತುಂಬಾ ಅಟ್ಟಕ್ಕೇರಿಸಿದ್ಲು. ನಾನು ಕೂಡ ಅಂದ್ಕೊಂಡೆ, ಶ್ಯಾ ಎಷ್ಟೊಂದು ಒಳ್ಳೆ ಕಂಪನಿ, ಎಷ್ಟೊಂದೆಲ್ಲ ಒಳ್ಳೇದಲ್ವಾ, ಕ ನಾವು ಕೆಲಸಕ್ಕೆ ಯಾಕೆ ಜಾಯ್ನ್ ಆಗೋದು, ನಮ್ಮ ಹಣ ಮಾಡಲಿ, ನಮ್ಮ ಬ್ಯಾಂಕಲ್ಲಿ ಸ್ವಲ್ಪ ಹಣ ಇರಲಿ, ಯಾವುದಾದ್ರೂ ಒಂದು ಇನ್ ಫ್ಯೂಚರಲ್ಲಿ ಎಮರ್ಜೆನ್ಸಿ ಪರ್ಪಸ್ಗೆ ನಮಗೆ ಯೂಸ್ ಆಗುತ್ತೆ ಅಂತ.
ನನಗೆ ಕೂಡ ಖುಷಿ ಆಯಿತು, ವಾ ವೆರಿ ಗುಡ್, ನಂಗೆ ಒಳ್ಳೆ ಜಾಬ್ಗೆ ಹಾಕಿದ್ರೆ ನಾನು ಒಳ್ಳೆ ಕಡೆ ನನಗೊಂದು ಜಾಬ್ ಸಿಕ್ತು ಅಂತ ನಾನು ಅಂದ್ಕೊಂಡೆ. ಆಮೇಲೆ ಏನಾಯ್ತು ಅಂದರೆ ಹೀಗೆ ಅವಳ ಬಗ್ಗೆ ಗುಣಗಾನ ಮಾಡ್ತಾಯಿದ್ಲು, ಏನು ಈ ಪ್ರಾಡಕ್ಟ್ ಬಗ್ಗೆ ಅಥವಾ ಏನು ಎಲ್ಲಿಗೆ ಹೋಗ್ತಾ ಇದ್ದೇವೆ ಏನು ಎಂತೆಲ್ಲ. ಒಂದು ದೊಡ್ಡ ಬಿಲ್ಡಿಂಗ್ ಇತ್ತು ಜುಫೇರಲ್ಲಿ ಅಂತ, ನನ್ ನನಗೆ ಪ್ರಾಪರಾಗಿ ಇವಾಗ ಗೊತ್ತಿಲ್ಲ ಆ ಏರಿಯಾ ಹೆಸರು, ಜುಫೇರ್ ಹತ್ತಿರ ಅಂತ ಒಂದು ದೊಡ್ಡ ಬಿಲ್ಡಿಂಗ್ ಇತ್ತು. ಆ ಬಿಲ್ಡಿಂಗ್ ಕೆಳಗಡೆ ಕಾರ್ ಪಾರ್ಕ್ ಮಾಡಿ ನಾನು ಕೇಳಿದೆ, ಈ ಆಫೀಸೆಲ್ಲ ಉಂಟಾ, ನಾವು ಅಲ್ಲಿಗೆ ಹೋಗಲಿಕ್ಕೆ ಉಂಟಾ ಅಂತ. ಅದಕ್ಕೆ ಅವಳು ಹೇಳಿದ್ಲು, ಹೌದು ಹೌದು ನಾವಿವಾಗ ಅಲ್ಲಿಗೆ ಹೋಗಬೇಕು, ಈ ಬುಕ್ಸನ್ನು ಎರಡು ಬುಕ್ಸನ್ನು ನೀನು ಹಿಡ್ಕೊ, ಇನ್ನೆರಡು ನಾನು ಹಿಡ್ಕೊಳ್ತೇನೆ ಅಂತ. ಓಕೆ ಫೈನ್, ನಾನು ಹಿಡ್ಕೊಂಡೆ ಎರಡು ಬುಕ್ಸ್. ನಾನು ಅಂದ್ಕೊಂಡೆ ಜಸ್ಟ್ ಡೆಲಿವರ್ ಮಾಡಿ ನಾವು ಬರುವ ಅಂತ. ಆಮೇಲೆ ಹೋದ್ವಿ. ಹೋದಾದ್ಮೇಲೆ ಹೋಗಿದಾದ್ಮೇಲೆ ಅಲ್ಲಿ ಏನು ಮಾಡ್ತಾ ಇದ್ದಾಳೆ ಅಂದರೆ, ಫ್ಲ್ಯಾಟ್ಸ್ ಎಲ್ಲ ಇತ್ತು ಅಲ್ಲಿ, ಅಲ್ಲಿ ಆಫೀಸಲ್ಲೇ ಇರಲಿಲ್ಲ, ಫ್ಲ್ಯಾಟ್ಸ್ ಎಲ್ಲ ಇತ್ತು. ನಾನು ಹೇಳಿದೆ, ಇದೆಲ್ಲ ಫ್ಲ್ಯಾಟ್ಸ್ ಅಲ್ವಾ, ಇದು ಪ ಇಲ್ಲಿಗೆ ನಾವು ನಮಗೆ ಎಂಟ್ರಿ ಉಂಟಾ ಅಂತ. ಅದಕ್ಕೆ ಅವಳು ಹಾಂ ಎಂಟ್ರಿ ಉಂಟು ಅಂತ. ಮತ್ತು ಫಸ್ಟ್ ಫಸ್ಟ್ ಹೌಸ್ಗೆ ಫಸ್ಟ್ ಫ್ಲ್ಯಾಟ್ ಮುಂದೆ ಬಂದು ಉಂಟಲ್ಲ, ಬೆಲ್ ಹೊಡೆದ್ಲು. ಬೆಲ್ ಹೊಡೆದ ತಕ್ಷಣ ಓಪನ್ ಮಾಡಿದ್ಲು. ನಾನು ಅಂದ್ಕೊಂಡೆ ಕೊಡ್ತಾ ಇರ್ಬೋದಲ್ಲ ಅವಳಿಗೆ ಅಂತ. ಬಟ್ ಏನಂದರೆ ಅವ್ರು ಹೇಳಿದ್ರು, ಯಾರು ನೀನು ಅಂತ ಅವ್ರು ಕೇಳ್ತಾ ಇದ್ರು. ನಾನು ಹೀಗೆ ಸೆಲ್ ಮಾಡಲಿಕ್ಕೆ ಬಂದದ್ದು. ಓ ಶಟ್, ಆವಾಗ ನಂಗೆ ಗೊತ್ತಾಯಿತು ಇವರು ಹೇಳಿದ ಹಾಗೆ ಇವರ ಕಂಪನಿ ಅಲ್ಲ ಅಂತ. ಆಫೀಸ್ ಒಳಗಡೆ ಇಲ್ಲಿ ಡ್ಯೂಟಿ ಅಲ್ಲ, ನಾವು ಮನೆಗೆ ಮನೆಗೆ ಹೋಗಿ ಬಾಗಿಲು ತಟ್ಟಿ ಉಂಟಲ್ಲ, ನಿಮಗೆ ಬುಕ್ ಬೇಕಾ ಬುಕ್ ಬೇಕಾ ಅಂತ ಸೆಲ್ ಮಾಡಬೇಕು ಅಂತ. ಅಲ್ಲಿ ಅವ್ರು ಏನಂದರೆ ಅವಳಿಗೆ ಉಗಿತಾ ಇದ್ರು, ಯಾಕೆ ಡಿಸ್ಟರ್ಬ್ ಮಾಡ್ತಾ ಇದೆಯಾ, ನಿಂಗೆ ಯಾರು ಪರ್ಮಿಷನ್ ಕೊಟ್ಟರು ಫ್ಲ್ಯಾಟ್ ಒಳಗೆ? ಅಯ್ಯೋ ನನಗೆ ಉಂಟಲ್ಲ ಎಷ್ಟೊಂದು ಏನು ಹೇಳಬೇಕು, ನನಗೆ ಅಲ್ಲಿ ತುಂಬ ಟೆನ್ಷನ್ ಆಗ್ತಿತ್ತು. ಶೀ ಎಂತ ಇದು, ನಾನು ಅಂದ್ಕೊಂಡು ಇವಳು ಪರ್ಮಿಷನ್ ತಗೊಂಡು ಎಲ್ಲ ಬಂದಿದ್ದಾಳೆ, ತುಂಬಾ ಡೇಂಜರ್ ಅಲ್ಲ. ನಾವು ಯಾವುದೋ ಒಂದು ಬೇರೆಯವರ ಕಂಟ್ರಿಗೆ ಬಂದು ವಿದೌಟ್ ಪರ್ಮಿಷನ್ ಯಾರದೋ ಒಂದು ಬಿಲ್ಡಿಂಗ್ಗೆ ಹೋಗಿ ಅಲ್ಲಿ ಬೇರೆಯವರಿಗೆ ಬಾಗಿಲು ತಟ್ಟಿ ಬೇರೆಯವರ ಬಾಗಿಲನ್ನು ತಟ್ಟಿದರೆ ಏನಾಗುತ್ತೆ? ನಾನು ಇಂಥ ಜಾಬ್ ಯಾವತ್ತೂ ಕೂಡ ನಾನು ಇಂಥ ಜಾಬ್ ನಾನು ಇಂಥ ಜಾಬ್ ಇದ್ದರೆ ಉಂಟಲ್ಲ, ಇಂಥ ಇಂಥದ್ದೊಂದು ಜಾಬ್ ಎಂತ ಹೇಳೋದು, ಆ ಇಂಥದ್ದೊಂದು ಜಾಬ್ ಅಂತ ಗೊತ್ತಿದ್ದರೆ ನಾನು ಖಂಡಿತವಾಗ್ಲೂ ಈ ಜಾಬಿಗೆ ಉಂಟಲ್ಲ ಓಕೆ ಅಂತ ಹೇಳ್ತಾ ಇರಲಿಲ್ಲ, ಟ್ರೈನಿಂಗೇನೆ ಬರ್ತಾ ಇರಲಿಲ್ಲ. ನಾನು ಅವಳ ಹತ್ರ ಕೇಳಿದೆ, ಆ ಜನ ಉಂಟಲ್ಲ ಓಪನ್ ಮಾಡಿದ ಜನ ಠಬ್ ಅಂತ ಬಾಗಿಲು ಹಾಕಿದ್ರು. ಹ್ಞೂ ಆಮೇಲೆ ಶಾಕ್ ಆಯಿತು. ಆಮೇಲೆ ಇವಳ ಹತ್ರ ಕೇಳಿದೆ, ಇದೆಂತ ನಾವು ಪ್ರತಿಯೊಂದು ಮನೆಗೆ ಹೋಗಿ ಬಾಗಿಲು ತಟ್ಟು? ಹಾಂ ಹೌದು ಹೌದು, ಹೀಗೇನೆ ನೀನು ಬಾಗಿಲು ತಟ್ಟಿ ಪ್ರತಿಯೊಂದು ಮನೆಗೆ ಹೋಗಿ ಬುಕ್ಕನ್ನು ಸೇಲ್ ಮಾಡಬೇಕು, ನೀನು ಎಷ್ಟು ಬುಕ್ಕನ್ನು ಸೇಲ್ ಮಾಡ್ತೀಯ ನೋಡಿ ಅದರ ಮೇಲೆ ನಿನಗೆ ಸ್ಯಾಲ್ರಿ ಪ್ಲಸ್ ಅದರ ಮೇಲೆ ನಿನಗೆ ಕಮಿಷನ್ ಅಂತ. ನಾನು ಇಷ್ಟೆಲ್ಲ ಬೈಗುಳ ತಗೊಂಡು ಇಷ್ಟೆಲ್ಲ ಹೋಗಿ ಎಷ್ಟೆಲ್ಲ ಜನರು ಉಗಿತಾರೆ ಗೊತ್ತು, ಇಷ್ಟೆಲ್ಲ ಉಗಿದ್ಕೊಂಡು ಇದೆಲ್ಲ ಬೇಕಿತ್ತ, ನಾನು ಸುಮ್ಮನೆ ಮನೆಯಲ್ಲಿ ಕೂತ್ಕೊಳ್ತಾ ಇದ್ದೆ ಅಂತ ಆಯಿತು ನನಗೆ. ಆವಾಗಲೇ ನಾನು ಅಂದ್ಕೊಳ್ಬೇಕಿತ್ತು, ಇವಳು ಗಾಡಿಯಲ್ಲಿ ಕೂತ್ಕೊಂಡಿರುತ್ತೆ ತುಂಬಾ ಹೊಗಳ್ತಾ ಇದ್ಲು ಈ ಕಂಪನಿ ಬಗ್ಗೆ, ಅವಳ ಬಗ್ಗೆ ಎಂತೆಲ್ಲ ಹೇಳ್ತಾ ಇದ್ಲು. ನಾನು ಅಂದ್ಕೊಳ್ತಾ ಇದ್ದೆ, ವಾವ್ ಎಷ್ಟೊಂದು ಚಂದ ಕಂಪನಿ, ಒಂದು ಮಂತಲ್ಲಿ ಉಂಟಲ್ಲ ಒಳ್ಳೆ ರೈಸ್ ಆಗ್ಬೋದು ಅಂತ. ಇದೆಲ್ಲ ಎಲ್ಲ ಫೇಕ್ ಫೇಕ್ ಬಾಜಿ ಅಂತ ಹೇಳ್ತಾರೆ, ಎಲ್ಲ ಫೇಕ್ತಾ ಇದ್ದದ್ದು ಅವಳು. ಒಂದು ಬುಕ್ ಸೆಲ್ ಮಾಡಲಿಕ್ಕೆ ಅವಳಿಗೆ ಉಂಟಲ್ಲ ತುಂಬಾ ಕಷ್ಟ ಆಗಿತ್ತು.
ಈ ಇಂಥದ್ದೆಲ್ಲ ಡಿಕ್ಷನರಿ ನಮಗೆ ಬುಕ್ ಸ್ಟೋರಲ್ಲಿ ಕೂಡ ಸಿಗುತ್ತೆ. ಅವಳದ್ದು ಡಿಕ್ಷನರಿ ಮತ್ತು ಬುಕ್ ಸ್ಟೋರಲ್ಲಿ ಇರುವ ಡಿಕ್ಷನರಿಗೂ ಇವಳು ಸೇಲ್ ಮಾಡುತ್ತಿರುವ ಡಿಕ್ಷನರಿಗೂ ಏನು ಡಿಫ್ರೆನ್ಸ್? ಸೇಮ್ ಸೇಮ್ ಇತ್ತು. ಪ್ರೈಸಲ್ಲಿ ಕೂಡ ಏನೋ ಅಷ್ಟೊಂದು ತುಂಬಾ ವ್ಯತ್ಯಾಸ ಇರಲಿಲ್ಲ. ಆಮೇಲೆ ಏನಾಯ್ತಂದರೆ ಹೀಗೇನೆ ನಾನು ಹೇಳಿದೆ, ಐ ನಾನು ಹೇಳಿದೆ ಅವಳ ಹತ್ರ, I doubt, ನನಗೆ ಇದು ಜಾಬ್ ನನಗೆ ಸೂಟ್ ಆಗೋದಿಲ್ಲ, because ನಾನು ಅಂದ್ಕೊಂಡು ಬಂದ ಜಾಬ್ ಬೇರೆ, ಇಲ್ಲಿ ನಿಮ್ಮ ಜಾಬ್ ಡಿಸ್ಕ್ರಿಪ್ಷನ್ ಪ್ರಕಾರ ಈ ಜಾಬ್ ಇಲ್ಲ. ಸೊ ಎಲ್ಲಿ ಕೂಡ ನೀವು ಬರಿ ಬರೀಲಿಲ್ಲ ನಿಮ್ಮ ಜಾಬ್ ಡಿಸ್ಕ್ರಿಪ್ಷನಲ್ಲಿ ನೀವು ಔಟ್ಡೋರ್ಗೆ ಹೋಗಿ ಸೇಲ್ ಮಾಡಬೇಕು ಅಂತ. ಅದು ಸೇಲ್ ಸೇಲ್ಸ್ ಪರ್ಸನ್ ಆಗಿ ನೀನು ಜಾಬ್ಗೆ ಅಪಾಯಿಂಟ್ ಆಗಿದೆ ಅಂತ ಕೂಡ ನನಗೆ ಹೇಳಲಿಲ್ಲ, ಅಲ್ಲಿ ಇಲ್ಲ. ಅಲ್ಲಿ ಕೊಟ್ಟದ್ದು ನನಗೆ ಎಕ್ಸಿಕ್ಯೂಟಿವ್ ಅಸಿಸ್ಟೆಂಟ್ ಇನ್ ಆಫೀಸ್ ಒಳಗಡೆ ಜಾಬ್ ಅಂತ. ಬಟ್ ನಾನಿಲ್ಲಿ ಔಟ್ಡೋರ್ ಸೇಲ್ಸ್ ಮಾಡ್ತಾ ಇದ್ದೇನೆ. ಇದು ಯಾಕೋ ನನಗೆ ಸರಿ ಬರ್ತಾ ಇಲ್ಲ, ನನಗೆ ನನಗೆ ಕರೆಕ್ಟ್ ಆಗ್ತಾ ಇಲ್ಲ, ನನಗೆ ಇಲ್ಲಿಗೆ ಸ್ಟಾಪ್ ಮಾಡಬೇಕು, ನಾನು ನಾನು ಇಲ್ಲಿ ಟ್ರೈನಿಂಗನ್ನು ಕ್ವಿಟ್ ಮಾಡಬೇಕು ಅಂತ ಹೇಳಿದೆ. ಅದಕ್ಕೆ ಅವಳು ಅವಳ ಬಾಸ್ಗೆ ಕಾಲ್ ಮಾಡಿದ್ಲು. ಬಾಸ್ ಹತ್ರ ಮಾತಾಡಿದ್ಲು. ಮಾತಾಡಿದ ಮೇಲೆ ಹೇಳಿದ್ಲು, ಹೌದಾ, ನಿನಗೆ ಟ್ರೈನಿಂಗ್ ಕ್ವಿಟ್ ಮಾಡಬೇಕಿದ್ರೆ ನೀನು ಕ್ವಿಟ್ ಮಾಡ್ಬೋದು, ಬಟ್ ನಾನು ನಿನ್ನನ್ನು ಪುನಃ ಆಫೀಸ್ಗೆ ಹೋಗಿ ನಾನು ಡ್ರಾಪ್ ಮಾಡೋದಿಲ್ಲ, ನಾನು ನಿನ್ನನ್ನು ಇಲ್ಲಿಗೆ ಡ್ರಾಪ್ ಮಾಡ್ತೇನೆ, ಯಾಕೆಂದರೆ ನಾನು ಮಿಡ್ವೇಯಲ್ಲಿದ್ದೆ, ನನಗೆ ತುಂಬ ಇನ್ನು ಬುಕ್ಕೆಲ್ಲ ಸೆಲ್ ಮಾಡಬೇಕು, ಹಾಗೆ ಹೀಗೆಲ್ಲ ಹೇಳಿದ್ಲು. ಓಕೆ ಫೈನ್, ನೋ ಪ್ರಾಬ್ಲಮ್, ನೀನು ಅಲ್ಲಿ ನನ್ನನ್ನು ಡ್ರಾಪ್ ಮಾಡು ಅಂತ ಹೇಳಿದೆ. ಆಮೇಲೆ ಹಾಗೆ ಡ್ರಾಪ್ ಮಾಡಿದ್ಲು. ನಾ ಒಂದು ಪ್ಲೇಸ್ ಹೇಳಿದೆ ನಾನು ಅಲ್ಲಿಗೆ ಡ್ರಾಪ್ ಮಾಡ, ಅಲ್ಲಿ ಡ್ರಾಪ್ ಮಾಡಿದ್ಲು. ಆಮೇಲೆ ನನ್ನ ಹಸ್ಬೆಂಡ್ಗೆ ಕಾಲ್ ಮಾಡಿ ಹೇಳಿದೆ, ಎಲ್ಲ ಹೇಳಿದವರಿಗೆ ಇಲ್ಲಿ ನನ್ನನ್ನು ಮನೆ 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 ಬಾಗಿಲು ಹೋಗಿ ಅವಳು ತಟ್ ತಟ್ಲಿಕ್ಕೆ ಹೇಳ್ತಾ ಇದ್ದೆ. ಓಕೆ, ನಾನು ಯಾವ ಜಾಬನ್ನು ಉಂಟಲ್ಲ ಕೆಳಗೆ ಕೆಳಮಟ್ಟ ಅಂತ ಹೇಳ್ತಾ ಇಲ್ಲ, ಬಟ್ ಏನಂದರೆ ನಂಗೆ ಅಂತ ಎಕ್ಸ್ಪೀರಿಯನ್ಸ್ ಇಲ್ಲ. ನಾನು ಆ ಜಾಬನ್ನು ಯೋಚನೆ ಮಾಡಿ ಹೋಗಿದ್ರೆ ನನಗೆ ಅದು ಓಕೆ ಆಗ್ತಾಯಿತ್ತು, ಬಟ್ ನಾನು ಆ ಥರ ಯೋಚನೆ ಮಾಡಲಿಲ್ಲ. ಅಂದರೆ ನಾವು ಪ್ರತಿಯೊಬ್ಬರ ಮನೆ ಬಾಗಿಲು ಹೋಗಿ ನಾವು ಸೇಲ್ ಮಾಡಬೇಕಂತ ಅಲ್ಲಿ, ಯಾಕಂದರೆ ಅವ್ರು ಮೆನ್ಷನ್ ಕೂಡ ಮಾಡಿದ ಜಾಬ್ ರೋಲಿಗೂ ಮತ್ತು ನಾನು ಮಾಡ್ತಾ ಇರುವ ಜಾಬ್ಗೆ ತುಂಬ ಡಿಫ್ರೆನ್ಸ್ ಇತ್ತಲ್ಲ, ಅದಕ್ಕಿತ್ತು. ಅದಕ್ಕೋಸ್ಕರ ನನಗೆ ಕ್ವಿಟ್ ಮಾಡಬೇಕಂತಿತ್ತು. ಮತ್ತು ಏನು ಸೇಲ್ಸ್ ಪರ್ಸನ್ ಇದು ಜಾಬ್ ಅಂದರೆ ತುಂಬ ಕೀಳ ಅಂತ ನಾನು ಹೇಳ್ತಾ ಇಲ್ಲ, ಅದು ತುಂಬಾ ಒಳ್ಳೆ ಜಾಬ್. ಸೇಲ್ಸ್ ಯಾರಿಗೆ ಗೊತ್ತುಂಟು ನೋಡಿ, ಅವರಿಗೆ ತುಂಬಾ ಒಳ್ಳೆ ಜಾಬ್. ಮತ್ತು ಮತ್ತು ಫ್ಯೂಚರಲ್ಲಿ ನಾನು ಎರಡು ಕಡೆಯಲ್ಲಿ ಒಂದು ದೊಡ್ಡ ದೊಡ್ಡ ಆರ್ಗನೈಸೇಷನ್, ಟೂ ದೊಡ್ಡ ಆರ್ಗ ಎರಡು ದೊಡ್ಡ ಆರ್ಗನೈಸೇಷನಲ್ಲಿ ವರ್ಕ್ ಮಾಡಿದ್ದೆ. ಅಲ್ಲಿ ಕೂಡ ನನಗೆ ಕಮಿಷನ್ ಬೇಸ್ಡೇ ಇತ್ತು, ಬಟ್ ಒಳ್ಳೆ ಒಳ್ಳೆ ಜಾಬ್ ರೋಲ್ ಅಂತ ಹೇಳ್ಬೋದು. ಒಂದರಲ್ಲಿ ನಾನು ಬ್ರ್ಯಾಂಡ್ ಅಂಬಾಸಿಡರ್ ಆಗಿ ವರ್ಕ್ ಮಾಡಿದ್ದೆ, ಅದು ಎಲ್ಲ ಒಳ್ಳೆ ಒಳ್ಳೆ ಜಾಬ್ ರೋಲ್. ಅಲ್ಲಿ ಕೂಡ ನಮಗೆ ಟಾರ್ಗೆಟ್ ಇತ್ತು, ನಮ್ಮ ಸೆಟ್ ಟಾರ್ಗೆಟನ್ನು ನಾವು ಅಚೀವ್ ಮಾಡಬೇಕಿತ್ತು, ನಮಗೆ ನಾ ಇಷ್ಟು ಅಂತ ಕಮಿಷನ್ ಕೊಡ್ತಾಯಿದ್ರು. ಓಕೆ, ಬಟ್ ಇದು ನನಗೆ ಸೆಟ್ ಆಗ್ತಾ ಇರಲಿಲ್ಲ, ಅದಕ್ಕೋಸ್ಕರ ಅಲ್ಲಿಗೆ ಕ್ವಿಟ್ ಮಾಡಿದೆ. ನನ್ನ ಹಸ್ಬೆಂಡ್ ಹತ್ರ ಹೇಳಿದೆ, ನಾನು ಇಲ್ಲಿ ನಿಂತಿದ್ದೇನೆ, ಪ್ಲೀಸ್ ನನ್ನನ್ನು ಬಂದು ಪಿಕ್ ಮಾಡಿ ಅಂತ. ಆಮೇಲೆ ಅವರು ಕೂಡ ಹೇಳಿದರು, ಒಳ್ಳೇದಾಯಿತು, ಈ ಜಾಬ್ ಬೇಡ ಅಂತ.
ಬಟ್ ಸ್ಯಾಲ್ರಿ ಹೇಳಬೇಕಾದ್ರೆ ಉಂಟಲ್ಲ, ಇಂಡಿಯನ್ ರುಪೀಸ್ ಸ್ಟಾರ್ಟಿಂಗಲ್ಲಿ ಇಂಡಿಯನ್ ರುಪೀಸ್ ನನಗೆ ಸೆವೆಂಟಿ ತೌಸಂಡ್ ಕೊಡ್ತಾಯಿದ್ರು. ಇಂಡಿಯನ್ ರುಪೀಸ್ ಎಸ್ ಅಪ್ರಾಕ್ಸಿಮೇಟ್ಲಿ ಇವಾಗಿದ್ದು ಇಂಡಿಯನ್ ರುಪೀಸ್ ಹೇಳ್ತಾ ಇದ್ದರೆ ಸೆವೆಂಟಿ ತೌಸಂಡ್ ಸಿಗ್ತಾಯಿತ್ತು. ಪ್ಲಸ್ ನನಗೆ ಕಮಿಷನ್ ಅಂದರೆ ಒಂದು ಬುಕ್ ಸೆಲ್ ಆದರೂ ಉಂಟಲ್ಲ ಇಷ್ಟು ಕಮಿಷನ್ ಅಂತ ಕೊಡ್ತಾರೆ. ಕಮಿಷನ್ ಎಷ್ಟು ಅಂತ ಗೊತ್ತಿಲ್ಲ, ಅವಳು ಹೇಳುವ ಪ್ರಕಾರ ಉಂಟಲ್ಲ ಅವಳ ಸ್ಯಾಲ್ರಿದು ಡಬಲ್ ಅವಳು ತೆಕೊಳ್ ತೆಕ್ಕೊಳ್ತಾ ಇದ್ಲು. ಅಂದರೆ ಇರ್ಬೋದು ಒಂದು ಲಕ್ಷ ತನಕ ಆಗುತ್ತಾ ಅಂತ, ಬಟ್ ನಂಗೆ ಗೊತ್ತಿಲ್ಲ, ಅದು ನನಗೆ ಸೆಟ್ ಆಗ್ತಾ ಇರಲಿಲ್ಲ. ನಮಗೆ ಇಷ್ಟ ಇಲ್ಲದ ಜಾಬನ್ನು ನಾವು ಮಾಡಬಾರ್ದಲ್ಲ, ಅದಕ್ಕೋಸ್ಕರ ನಾನು ಅದನ್ನು ಕ್ವಿಟ್ ಮಾಡಿದೆ. ಇದು ನನ್ನ first job experience. ಆ್ಯಂಡ್ ಈ ಜಾಬ್ ಎಕ್ಸ್ಪೀರಿಯನ್ಸ್ ಯಾವತ್ತಿಗೂ ಮರೆಯೋದಿಲ್ಲ ನಾನು. ಬಟ್ it was nice, ಏನೋ ಒಂದು ಹೊಸತಾಗಿ ನಾನು ಎಕ್ಸ್ಪೀರಿಯನ್ಸ್ ಮಾಡಿದೆ ಅಂತ ಹೇಳ್ಬೋದು. ಇಂಡಿಯಾಗೆ ಕಂಪೇರ್ ಮಾಡಿ ನಂಗೆ ಗೊತ್ತಿಲ್ಲ ಇಂಡಿಯಾದಲ್ಲಿ ಇಂಟರ್ವ್ಯೂ ಪ್ರೊಸೆಸ್ ಹೇಗಿರುತ್ತೆ ಅಂತ, ಬಟ್ ಇಲ್ಲಿದ್ದು ಇಂಟರ್ವ್ಯೂ ಪ್ರೊಸೆಸ್ ಉಂಟಲ್ಲ ತುಂಬಾ ಈಸಿ ಮತ್ತು ಸ್ಮೂತ್. ಅಂದರೆ ನಾನಿವಾಗ ನಾನಿವಾಗ ಅಡ್ಮಿನ್ ಎಕ್ಸಿಕ್ಯೂಟಿವ್ ಆಗಿ ವರ್ಕ್ ಮಾಡಿ, ನಾನು ಫಾರ್ ಎಕ್ಸಾಂಪಲ್ ಹೇಳ್ತೇನೆ, ನಾವಿವಾಗ ಅಡ್ಮಿನ್ ಎಕ್ಸಿಕ್ಯೂಟಿವ್ ಆಗಿ ವರ್ಕ್ ಮಾಡಲಿಕ್ಕೆ ಇಂಟ್ರೆಸ್ಟ್ ಇದ್ದು ನೀವು ಇಂಟರ್ವ್ಯೂಗೆ ಹೋಗೋದಾದರೆ ಇಲ್ಲಿ ಉಂಟಲ್ಲ ಫಸ್ಟ್ ಎಚ್ ಆರ್ ಜೊತೆಗೆ ನಾನು ನನ್ನ ಎಕ್ಸ್ಪೀರಿಯನ್ಸ್ ಹೇಳ್ತಾ ಇದ್ದೇನೆ. ಫಸ್ಟಿಗೆ ನಿಮಗೆ ಎಚ್ ಆರ್ ಜೊತೆಗೆ ಇಂಟರ್ವ್ಯೂ ತಗೊಳ್ತಾರೆ. ಅವರು ನಿಮ್ಮ personal like tell me about yourself, ನಿಮ್ಮ ಸ್ಟ್ರೆಂತ್, ನಿಮ್ಮ ವೀಕ್ನೆಸ್ ಯಾಕೆ, ಮತ್ತು ನಿಮ್ಮ ಏನು ಹೇಳ್ತಾರೆ ಪ್ರೊಫಿಷಿಯನ್ಸಿ ಬಗ್ಗೆ ಹೇಳಿ, ಎಕ್ಸೆಲ್ ಗೊತ್ತುಂಟಾ, ಅದೆಲ್ಲ ಕೇಳ್ತಾರೆ. ಆಮೇಲೆ ನೆಕ್ಸ್ಟ್ ಏನಿರುತ್ತೆ ಅಂದರೆ ನಮಗೆ ಒಂದು ಕಂಪನಿಯಲ್ಲಿ ನಾನು ಆ ಟೆಸ್ಟ್ ತಗೊಂಡಿದ್ದೆ, ರಿಟರ್ನ್ ಟೆಸ್ಟ್ ಇತ್ತು. ರಿಟರ್ನಲ್ಲಿ ಏನಂದರೆ ಎಕ್ಸೆಲ್ ಶಾರ್ಟ್ಕಟ್ಸ್ ಕೊಟ್ಟಿದ್ದರು. ಎಕ್ಸೆಲ್ ಶಾರ್ಟ್ಕಟ್ಸನ್ನು ನಾವು ಬರೀಲಿಕ್ಕಿದ್ದದ್ದು. ಆಮೇಲೆ ನಾವಿವಾಗ ಒಂದು ಒಂದು ಕ್ವಶನ್ ಕೇಳ್ ಕೇಳಿದರು ಸಿ ಇ ಒಗೆ, ಇದು ಇದು ಇವಾಗ ಇಮೇಲ್ ಕಳಿಸುವುದಾದರೆ ಹೇಗೆ ಕಳಿಸುವುದು, ಏನಾದ್ರ ಇದು ಬಾಡಿ ಅಂದರೆ ಇಮೇಲ್ ಬಾಡಿ ಏನು ಬರೀತೀರಾ ಅಂತ ಹೇಳಿ ಅಂತ ಒಂದು ಕ್ವಶನ್ ಇತ್ತು. ಅದನ್ನು ಫಿಲ್ ಮಾಡಲಿಕ್ಕೆ ಇತ್ತು. ಅದೆಲ್ಲ ಕ್ವಶನ್ಸ್ ಕೇಳ್ತಾರೆ ಅಷ್ಟೇ. ಆಮೇಲೆ ನಾವು ಒಂದು ವೇಳೆ ಸಿಲೆಕ್ಟ್ ಆದರೆ ನೆಕ್ಸ್ಟ್ ನಮ್ಮದು ಮೇಯ್ನ್ ಅಂದರೆ ಸಿ ಇ ಒ ಇರುತ್ತಾರೆ ಇರ್ತಾರಲ್ವ, ಸಿ ಇ ಒ ಹತ್ರ ಹೋಗಿ ಒಂದು ಫೈನಲ್ ಇಂಟರ್ವ್ಯೂ ಇರುತ್ತೆ. ಅದೆಲ್ಲ ಆದಮೇಲೆ ನಮಗೆ ಸ್ಯಾಲ್ರಿ ಓಕೆ ಎಲ್ಲ ಆದಮೇಲೆ ಉಂಟಲ್ಲ ನಮಗೆ ನಮ್ಮನ್ನು ಇಲ್ಲಿ ಜಾಬ್ಗೆ ಸೆಲೆಕ್ಟ್ ಮಾಡ್ತಾರೆ. ಆಮೇಲೆ ಅವರದೇ ಆದ ಒಂದು ವೀಸಾ ಅಂತ ಕೊಡ್ತಾರೆ. ನಾನಿವಾಗ ಇರೋದು ಫ್ಯಾಮಿಲಿ ವೀಸಾದಲ್ಲಿ, ನಮಗೆ ಫ್ಯಾಮಿಲಿ ವೀಸಾ ಫ್ಯಾಮಿಲಿ ವೀಸಾ ಇರುತ್ತೆ. ಆಮೇಲೆ ನಾವು ಏನು ಮಾಡ್ತಾ ಇದ್ದೇವೆ, ಎಂಪ್ಲಾಯಿ ವೀಸಾಗೆ ನಾವು ಕನ್ವರ್ಟ್ ಮಾಡಬೇಕು ನಮ್ಮ ವೀಸಾವನ್ನು. ನಮಗೆ ಆಗಿನ ಪ್ರಾಸೆಸ್ ಹೇಳ್ತಾ ಇದ್ದೇನೆ, ಆವಾಗೆಲ್ಲ ಏನಂದರೆ ನಾನು ಫ್ಯಾಮಿಲಿ ವೀಸಾದಲ್ಲಿ ಇದ್ದೆಲ್ಲ ನನಗೆ ಇಲ್ಲಿ ಬಹರಿನಲ್ಲಿ ಇದ್ದು ಉಂಟಲ್ಲ ನಮಗೆ ನಮ್ಮ ವೀಸಾವನ್ನು ಟ್ರಾನ್ಸ್ಫರ್ ಮಾಡ್ಬೋದು ಎಂಪ್ಲಾಯ್ ವೀಸಾದಕ್ಕೆ. ಬಟ್ ನಾನು ಕೇಳ್ಪಟ್ಟ ಹಾಗೆ ದುಬೈಯಲ್ಲಿ ಹಾಗೆ ಇಲ್ಲ ಅಂತ ಹೇಳ್ತಾರೆ. ನಾವು ಒಮ್ಮೆ ಎಕ್ಸಿಟ್ ಆಗಿ ಪುನಃ ನಾವು ದುಬೈಗೆ ಎಂಟ್ರಿ ಕೊಡಬೇಕು ಅಂತ ಹೊಸ ವೀಸಾದಿಂದ.
ಓವರಾಲ್ ಹೇಳಬೇಕಾದ್ರೆ ಉಂಟಲ್ಲ, ನನಗೆ ಬಹರಿನ್ ಅಂದರೆ ಬಹರಿನ್ ಅಂದರೆ ನನಗೆ ತುಂಬಾ ಇಷ್ಟ, ತುಂಬಾ ಇಷ್ಟ, ತುಂಬ ಒಳ್ಳೆಯದಾಗುತ್ತೆ. ಇಲ್ಲಿದು ವರ್ಕ್ ಎಕ್ಸ್ಪೀರಿಯನ್ಸ್ ನನಗೆ, ನಾನು ನಾನು ಕರೆಂಟ್ ಕಂಪನಿಯಲ್ಲಿ ಇವಾಗ ವರ್ಕ್ ಮಾಡ್ತಿರ್ತೇನಲ್ಲ, ಆ ಕಂಪನಿಗಿಂತ ನಾನು ಮುಂಚೆ ಉಂಟಲ್ಲ ಎರಡು ಕಂಪನಿ ಪ್ಲಸ್ ಒಂದು ಪಾರ್ಟ್ ಟೈಮ್ ಅಂತ ಒಂದು ಕಂಪನಿಯಲ್ಲಿ ವರ್ಕ್ ಮಾಡಿದೆ. ಎಲ್ಲ ಕಂಪನಿಗಳು ಉಂಟಲ್ಲ ಸಖತ್ತಾಗಿತ್ತು. ಅಲ್ಲಿದ್ದು ಮ್ಯಾನೇಜರ್ ಆಗಿರ್ಬೋದು, ಇಂಡ್ಯಾದಲ್ಲಿ ನಾವು ಹೇಗೆ ಕರಿತೇವೆ ಗೊತ್ತಿಲ್ಲ, ಬಟ್ ಸೀನಿಯರ್ ಎಂಪ್ಲಾ ಸೀನಿಯರ್ ಮ್ಯಾನೇಜರ್ಸನ್ನೆಲ್ಲ ಸರ್ ಸರ್ ಅಂತ ಕರಿತೇವೆ ಅಂತ. ಬಟ್ ಇಲ್ಲಿ ಉಂಟಲ್ಲ ನಾವು ಸರ್ ಅಂತ ಹೇಳಿದ್ದು ನನಗೆ ನೆನಪಿಲ್ಲ. ಒಂದು ವೇಳೆ ನಾವು ಬಾಯಿ ತಪ್ಪಿ ಮೀನು ಅವರನ್ನು ಸರ್ ಅಂತ ಕರೆದ್ರೆ ಅವರೇ ಹೇಳ್ತಾರೆ, I'm not your sir, you can call me by your name, by my name ಅಂತ. ಫಾರ್ ಎಕ್ಸಾಂಪಲ್ ಖಲೀಲ್ ಅಂತ ಅವರಿದ್ದರೆ, ಹೆಸರಿದ್ದರೆ ನಾವು ಖಲೀಲ್ ಸರ್ ಅಂತ ಕರೀಲಿಕ್ಕೆ ಇಲ್ಲ. ಅವ್ರು ಹೇಳ್ತಾರೆ, don't call me Khaleel sir, call me Mister Khaleel, Khaleel is name. So respect ಕೊಡಬೇಕಲ್ಲ ಅಂತ ನಾವು ಮಿಸ್ಟರ್ ಖಲೀಲ್ ಅಂತ ಹೇಳ್ತೇವೆ. ಸೊ ಇಲ್ಲಿದ್ದು ಬಾಸ್ ಕೂಡ ಎಲ್ಲ ಉಂಟಲ್ಲ ತುಂಬಾ ಒಳ್ಳೇದಿರ್ತಾರೆ, ತುಂಬಾ ಫ್ರೆಂಡ್ಲಿ ಆಗಿರ್ತಾರೆ. ನಿಮ್ಗೆ ಏನಾದರೂ ಒಂದು ಕ್ವಶನ್ಸ್ ಏನಾದರೂ ಇದ್ದರೆ ಉಂಟಲ್ಲ ನಿಮ್ಮ ಜಾಬಲ್ಲಿ, ನೀವು ಹೋಗಿ ಅವರ ಹತ್ರ ಕೇಳಿದರೆ ಸ್ವಲ್ಪನೂ ಆ್ಯಟಿಟ್ಯೂಡ್ ತೋರಿಸೋದಿಲ್ಲ. ಎಲ್ಲರೂ ತುಂಬ ತುಂಬಾ ಕೋಆಪರೇಟ್ ಮಾಡಿ ಉಂಟಲ್ಲ ನಿಮಗೆ ಹೆಲ್ಪ್ ಮಾಡ್ತಾರೆ. ಸೊ ಬಹರಿನ್ ಪೀಪಲ್ಸ್, ಬಹರಿನಲ್ಲಿರುವ ನನ್ನ ಕೋ ವರ್ಕರ್ಸ್ ಎಲ್ಲ ನನಗೆ ತುಂಬಾ ಇಷ್ಟ, ತುಂಬಾ ಒಳ್ಳೆಯದು. ಇಲ್ಲಿ ತನಕ ನನ್ನ ಜಾಬ್ ಜಾಬ್ ಎಕ್ಸ್ಪೀರಿಯನ್ಸಸ್ ಎಲ್ಲ ಉಂಟಲ್ಲ ನನಗೆ ಸಖತ್ತಾಗಿ ಇಷ್ಟ ಆಗಿತ್ತು. ನಜರ್ ನಾಲಗೆ. ಮತ್ತೇನು ಹೇಳೋದು, ನಿಮ್ಗೆ ಏನಾದರೂ ಕ್ವಶನ್ಸ್ ಇದ್ರೆ ಉಂಟಲ್ಲ ನನಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ನಾನು ನಿಮಗೆ ಏನಾದರೂ ಬಹರಿನ್ನ ಬಗ್ಗೆ, ಬಹರಿನ್ ಜಾಬ್ ಬಗ್ಗೆ, ನನ್ನ ಜಾಬ್ ಮತ್ತು ಕ ಮತ್ತು ಬೇರೆ ಎಲ್ಲ ಜಾಬಲ್ಲಿ ನಾನು ಇದ್ದೇನಲ್ಲ, ಯಾವ ಥರ ಒಂದು ದಿವಸ ಕೂತ್ಕೊಂಡು ಅದ್ರ ಬಗ್ಗೆ ಕೂಡ ಮಾತಾಡುವ, ನಾನು ಹೇಳ್ತೇನೆ ಅದರ ಎಕ್ಸ್ಪೀರಿಯನ್ಸ್. ನಮಗೆ ಇಂಟರ್ವ್ಯೂ ಎಲ್ಲ ದೊಡ್ಡ ದೊಡ್ಡ ಕಂಪನೀಸಲ್ಲಿ ಇಂಟರ್ವ್ಯೂ ಎಲ್ಲ ಹೇಗಿರುತ್ತೆ, ಇದಾದಮೇಲೆ ಇದಕ್ಕಿಂತ ನಾವು ದೊಡ್ಡ ಪೋಸ್ಟಿಗೆ ಹೋದ್ಮೇಲೆ ಉಂಟಲ್ಲ ಹೇಗಿರುತ್ತೆ ಎಲ್ಲ ನಾನು ಹೇಳ್ತೇನೆ. ಅಲ್ಲಿ ನನಗೆ ಜಾಸ್ತಿ ಗೊತ್ತಿಲ್ಲ, ಬಟ್ ನಾನು ನನ್ನ ಹಸ್ಬೆಂಡ್ ಹತ್ರ ಕೇಳಿ ಸ್ವಲ್ಪ ಹೇಳ್ಬೋದು ಸೀನಿಯರ್ ಪೊಸಿಷನ್ಸ್ಗೆಲ್ಲ ಹೇಗೆಲ್ಲ ಇಂಟರ್ವ್ಯೂಸ್ ತೆಗೊಳ್ ತೆಗೊಳ್ತಾರೆ, ಹೇಗೆಲ್ಲ ಉಂಟು, ಹೇಗೆ ನಾವು ಒಂದು ಕಂಪನಿನ ಅಪ್ರೋಚ್ ಮಾಡಬೇಕು, ಅದೆಲ್ಲ ನಿಮಗೆ ಇಲ್ಲಿ ಬಹರಿನಲ್ಲಿ ಬಹರಿನ್ ಬಗ್ಗೆ ಕೇಳಿ, ಬೇರೆ ಕಂಟ್ರಿ ಬಗ್ಗೆ ಕೇಳಬೇಡಿ. ನನಗೆ ಊರ ಬಗ್ಗೆ ಸಹ ನಾನು ಯಾವತ್ತೂ ಕೂಡ ಊರಿನಲ್ಲಿ ಕೂಡ ಉಂಟಲ್ಲ ನಾನು ವರ್ಕ್ ಮಾಡಿಲ್ಲ. ನಾನು ಡೈರೆಕ್ಟ್ ಯಾವ ಊರಿನ ಹೊಸ ದೊಡ್ಡ ದೊಡ್ಡ ಎಮ್ ಎನ್ ಸಿ ಕಂಪನೀಸಲ್ಲಿ ಖಂಡಿತವಾಗ್ಲೂ ನಾನು ವರ್ಕ್ ಮಾಡಲಿಲ್ಲ. ನಂಗೆ ನಿಜ ಹೇಳಬೇಕಂದ್ರೆ ಉಂಟಲ್ಲ ಊರಿನಲ್ಲಿ ಬ್ಯಾಂಗ್ಳೂರಲ್ಲಿ ಬ್ಯಾಂಗ್ಳೂರಲ್ಲಿ ವರ್ಕ್ ಮಾಡಬೇಕಂತ ತುಂಬ ಆಸೆ ಉಂಟು, ತುಂಬ ಅಂದರೆ ತುಂಬಾ ಆಸೆ ಉಂಟು. ನನಗೆ ಕಲ್ತದ್ದು ಎಚ್ ಆರ್ ಅಲ್ವಾ, ಸೊ ಎಚ್ ಆರ್ ಆಗಿ ಉಂಟಲ್ಲ ಒಂದು ಸ್ವಲ್ಪ ದಿವಸ ಆದರೂ ವರ್ಕ್ ಮಾಡಬೇಕಂತ ಆಸೆ ಉಂಟು. ನೋಡುವ.
ಜೀವನ ಇನ್ನೂ ಕೂಡ ಉಂಟು. ಯಾವತ್ತಾದರೂ ಅಪರ್ಚುನಿಟಿ ಸಿಕ್ಕಿದರೆ ಎಚ್ ಆರ್ ಆಗಿ ವರ್ಕ್ ಮಾಡುವ. ಇವಾಗ ನಾನು ಅಡ್ಮಿನ್ ಆಗಿ ವರ್ಕ್ ಮಾಡ್ತಾ ಇದ್ದೇನೆ. ಅಡ್ಮಿನ್ ಆ್ಯಂಡ್ ನಾನು ಹೆಲ್ಪ್ ಮಾಡ್ತೇನೆ ಎಚ್ ಆರ್ ಆಗಿ, ಬಟ್ ಪ್ರಾಪರಾಗಿ ಎಚ್ ಆರ್ ಅಲ್ಲ, ನಾನು ಅಡ್ಮಿನ್ ಅಡ್ಮಿನ್ ಆಗಿ ನಾನು ವರ್ಕ್ ಮಾಡಿದ್ದೇನೆ. ಅಡ್ಮಿನ್ ಎಕ್ಸ್ಪೀರಿಯನ್ಸ್ ನನ್ನ ಹತ್ರ ಉಂಟಂತ ಹೇಳ್ಬೋದು. ಸೊ thank you, ಈ ವಿಡಿಯೋನ ಫುಲ್ಲಾಗಿ ವಾಚ್ ಮಾಡಿದ ಎಲ್ಲ ವೀಕ್ಷಕರಿಗೂ ತುಂಬಾ thanks. ನಾಳೆ ಉಂಟಲ್ಲ ನನ್ನದು ಇಂಟ್ರೆಸ್ಟಿಂಗ್ ಟಾಪಿಕ್ ಜೊತೆ ಬರ್ತೇನೆ. ನಾಳೆದು ವಿಡಿಯೋ ತುಂಬಾ ಇಂಟ್ರೆಸ್ಟ್ ಆಗಿ ಇಂಟ್ರೆಸ್ಟಿಂಗ್ ಆಗಿರುತ್ತೆ. ಯಾಕೆಂದರೆ ನಾಳೆ ಒಂದು ಸ್ಪೆಷಲ್ ಬುಕ್ ಬಗ್ಗೆ ಹೇಳ್ತೇನೆ. ಆ ಒಂದು ಬುಕ್ಕಿಂದ ನನ್ನ ಲೈಫ್ ಎಷ್ಟೊಂದು ಚೇಂಜ್ ಆಯ್ತಂತ ನಾನು ಹೇಳ್ತೇನೆ. ಆ ಒಂದು ಬುಕ್ ಉಂಟಲ್ಲ, ಏನು ಹೇಳ್ತಾರೆ, ನಾನು ಏನಾದರೂ ಒಂದು ವಿಶ್ ಕೇಳಿದ್ರೆ ಉಂಟಲ್ಲ, ಆ ಬುಕ್ ಆ ವಿಶನ್ನು ಫುಲ್ಫಿಲ್ ಮಾಡಿದೆ. ಆ ಬುಕ್ಕಿನ ಬಗ್ಗೆ ನಾನು ಆ ಬುಕ್ಕನ್ನು ನಿಮಗೆ ನಾನು ಪರಿಚಯ ಮಾಡಿಕೊಡ್ತೇನೆ. ಸೊ ನಿಮಗೆ ಒಂದು ವೇಳೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ, ನಮ್ಮನ್ನು ಸಪೋರ್ಟ್ ಮಾಡಿ. ನಾನು ಈ ಡೈಲಿ ವ್ಲಾಗ್ ಸೀರೀಸ್ನ ಹೀಗೇನೆ ಒಂದು ತರ್ಟಿ ಡೇಸ್ ಉಂಟಲ್ಲ ಒಳ್ಳೆ ಒಳ್ಳೆ ಇಂಟ್ರೆಸ್ಟಿಂಗ್ ಟಾಪಿಕ್ಸ್ಗಳ ಜೊತೆಗೆ ನಿಮ್ಮ ಮುಂದೆ ಬರಬೇಕಂತ ಅಂದ್ಕೊಳ್ತಾ ಇದ್ದೇನೆ. ನೋಡುವ ಹಾಗೆ ನಿಮಗೆ ಯಾವುದಾದ್ರೂ ಟಾಪಿಕ್ ಬಗ್ಗೆ ಉಂಟಲ್ಲ, ಬಹರಿನ್ನ ಬಹರಿನ್ನಲ್ಲಿರುವ ಯಾವುದಾದ್ರೂ ಟಾಪಿಕ್ ಬಗ್ಗೆ ನಿಮಗೆ ತಿಳ್ಕೊಳ್ಳುವ ಆಸೆ ಇದ್ದರೆ ಉಂಟಲ್ಲ, ನನಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ನಾನು ನನ್ನ ಕೈಯ ಕೈಲಾದ ಪ್ರಯತ್ನವನ್ನು ಮಾಡ್ತೇನೆ. ನನ್ನ ಕನ್ನಡ ಸ್ವಲ್ಪ ಉಂಟಲ್ಲ ಆಚೆ ಈಚೆ ಇರ್ಬೋದು, ಯಾಕಂದರೆ ನಾನು ಮನೆಯಲ್ಲಿ ಕನ್ನಡ ಮಾತಾಡೋದಲ್ಲ, ನಮ್ಮ ಮಾ ನಮ್ಮ ಮಾತೃಭಾಷೆ ಅಂತ ಹೇಳ್ತಾರೆ, ನಮ್ಮ ಮದರ್ ಟಂಗ್, ನಮ್ಮ ಮದರ್ ಸಾರಿ ನನ್ನ ಮದರ್ ಟಂಗ್ ಉಂಟಲ್ಲ ತುಳು. ಯಾಕೆಂದರೆ ನಾನು ತುಳುನಾಡಿನಲ್ಲಿ ಹುಟ್ಟಿದವಳು. ತುಳು ಮತ್ತು ನಾವು ಇಂಗ್ಲೀಷ್ ಮೀಡಿಯಮ್ಗೆ ಸ್ವಲ್ಪ ಸ ಇಂಗ್ಲೀಷ್ ಮೀಡಿಯಮ್ಗೆ ಹೋಗಿ ಹೋಗಿದ್ದರಿಂದ ಉಂಟಲ್ಲ, ನಾವು ಸ್ವಲ್ಪ ಇಂಗ್ಲೀಷ್ ಮತ್ತು ತುಳು ಸ್ವಲ್ಪ ಚೆನ್ನಾಗಿ ಮಾತಾಡ್ತೇವೆ. ಇಂಗ್ಲೀಷ್ ಓಕೆ ಮಾತಾಡ್ತೇವೆ. ಆಮೇಲೆ ಕನ್ನಡ ಕನ್ನಡ ಕೂಡ ನಮಗೆ ಗೊತ್ತುಂಟು, ಬರೀಲಿಕ್ಕೆ ಗೊತ್ತುಂಟು. ಆದರೆ ನಾವು ಡೈಲಿ ನಾವು ಮಾತಾಡೋದಿಲ್ಲಲ್ಲ, ಅದಕ್ಕೋಸ್ಕರ ಸ್ವಲ್ಪ ಕಟ್ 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 ಆಗುತ್ತೆ. ಬಟ್ ನಾನು ಹೀಗೇ ವ್ಲಾಗ್ ಮಾಡ್ತಾ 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 ಇವಾಗ ತುಂಬ ಇಂಪ್ರೂವ್ ಆಗಿದ್ದೇನೆ. ಯಾರೆಲ್ಲ ಕನ್ನಡ ಬರುತ್ತೆ ನೋಡಿ ಅವರು ಹೇಳ್ತಾರೆ, ಓ ಪರವಾಗಿಲ್ಲ ತೇಜು, ನೀನು ಚೆನ್ನಾಗಿ ಸ್ವಲ್ಪ ಕನ್ನಡ ಮಾತಾಡ್ತೀಯ ಅಂತ. ಓಕೆ, ಇವಾಗ ಕಿಕ್ಕಿ ಏನೋ ಹೇಳಬೇಕಂತೆ ನಿಮಗೆ.
Guys, guys.
Subscribe the channel ಬಲೆ, subscribe,
Bye. So guys, like the video.
like the video, tomorrow coming.
Tomorrow coming.
ಹೌದು ಪನ್ನಡತೆ ಬನ್ನಿ.
Tomorrow coming.
Tomorrow Kiki coming, okay, tomorrow coming ಬನ್ನಿ.
Huh. Tomorrow coming.
ನಾಳೆದು ಟಾಪಿಕ್ ಕೂಡ ತುಂಬಾ ಇಂಟ್ರೆಸ್ಟಿಂಗ್ ಆಗಿ ಉಂಟು. ಸೊ ಮಿಸ್ ಮಾಡದೆ ವಿಡಿಯೋನ ನೋಡಿ, ಹಾಗೆಯೇ ನಮ್ಮ ಚಾನಲ್ನ ಫಾಲೋ ಮಾಡ್ತಾ ಇರಿ. Thirty days vlog thirty days continuous ಮಾಡಲಿಕ್ಕೆ ನಾನು ಟ್ರೈ ಮಾಡ್ತಾ ಇದ್ದೇನೆ. ಅದಕ್ಕೆ ನಿಮ್ಮೆಲ್ಲರ ಸಪೋರ್ಟ್ ಬೇಕು.
Bye guys.
Good night, bye guys.
Good night. Take couple. Hey.
Subscribe the channel. Thank you.
Thank you everyone.
Thank You ಪನ್ಪಿನಿ ಪಲ್ಲೆ ಕಿಕ್ಕಿದು thank you ಹೇಳಿ.
Thank you, everyone.
ನಮ್ಮ ಕಿಕ್ಕಿ ಕಿಕ್ಕಿದು thank you ತುಂಬಾನೇ ಡಿಫ್ರೆಂಟ್ ಆಗಿ ಉಂಟು. ಹೇಗೆ ಕಿಕ್ಕಿ thank you ಹೇಳುದು?
Thank you, everyone.
Thank you everyone. ಕಿಕ್ಕಿಗೆ ವಿಡಿಯೋದಲ್ಲಿ ಬರುವುದಂದ್ರೆ ತುಂಬಾನೇ ಇಷ್ಟ ಅವಳಿಗೆ. ಅವಳದೇ ಚಾನೆಲ್, ಅವಳೇ ಅವಳೇ welcome ಮಾಡ್ತಾಳೆ. Welcome ಎಂಚ ಮನ್ಪಿನಮ್ಮ?
Welcome.
Welcome, bye.
Like up the
Yes, subscribe the channel, like the video, share with your friends and families.
Thank you.
<laughs> Bye.
Bye.